ಪುನೀತ್ ರಾಜ್ಕುಮಾರ್ ಅವರು ನಟಿಸಿದಂಥ ಅದ್ಭುತವಾದಂತಹ ನಟಿ ಅಂತಲೂ ಕೂಡ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರದ ಹೃದಯಘಾತವಾಗಿ ವಯಸ್ಸಾದ ಕಾಯಿಲೆಯಿಂದ ಕೂಡ ಇವರು ಬಳಲ್ತಿದ್ರು. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಹೋದರೆ, ರಾಜ್ಕುಮಾರ್ ಸಿನಿಮಾದಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಮಾಡಿದಂಥ ಇವರು ಭಾರ್ಗವಿ ನಾರಾಯಣ್ ಅವರು. ಇನ್ನು ಭಾರ್ಗವಿ ನಾರಾಯಣ್ ಅವರು ಸುಧಾ ಬೆಳವಾಡಿ ಅವರ ತಾಯಿಯಾಗಿದ್ದಾರೆ. ಅದು ಇನ್ನು ಸುಧಾ ಬೆಳವಾಡಿ ಅವರ ಮಗಳು ಕೂಡ ಸಂಯುಕ್ತ ಹೆಗಡೆ ಅವರು ಈ ಮಾತನ್ನು ಇನ್ಸ್ಟಾಗ್ರಾಮಲ್ಲಿ ಹಂಚಿಕೊಂಡಿದ್ದಾರೆ. ನಾವು ನನ್ನ ಅಜ್ಜಿಯನ್ನು ಕಳೆದುಕೊಂಡಿದ್ದೇವೆ. ಇತ್ತೀಚಿನ ವರ್ಷಗಳಲ್ಲಿ ಅಜ್ಜನನ್ನು ಕೂಡ ಕಳೆದುಕೊಂಡಿದ್ದೇವೆ. ಹಿರಿಯ ತಲೆಯಾದಂಥ ಭಾರ್ಗವಿ ನಾರಾಯಣ್ ಅವರು ನಮ್ಮ ಅಜ್ಜಿಯವ್ರನ್ನ ಈ ಕಳೆದುಕೊಂಡಿದ್ದೇನೆ ಅಂತೇಳಿ ಸಂಯುಕ್ತ ಹೆಗಡೆ ಅವರು ಕಣ್ಣೀರು ಹಾಕಿಕೊಂಡು ತುಂಬಾ ಭಾವುಕರಾಗಿ ಪೋಸ್ಟನ್ನು ಕೂಡ ಮಾಡಿದ್ದಾರೆ. 85 ವರ್ಷವಾಗಿ ವಯಸ್ಸಾಗಿದ್ದಂಥ ಭಾರ್ಗವಿ ನಾರಾಯಣ್ ಅವರ ರಾಜ್ಕುಮಾರ ಸಿನಿಮಾನೇ ಕೊನೆಯ ಸಿನಿಮಾ ಆಗಿತ್ತು. ಇನ್ನು ಅಡಚಣೆಗಾಗಿ ಕ್ಷಮಿಸಿ, ಪಾಪ ಪಾಂಡು, ಸಿಲಿಲಲ್ಲಿ ಮುಕ್ತ, ಹೀಗೆ ಸಾಕಷ್ಟು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಹೆಗ್ಗಳಿಕೆ ಭಾರ್ಗವಿ ನಾರಾಯಣ್ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಹಿರಿಯ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಬಯಸೋಣ.